Like, share, subscribe ಮಾಡಲೇಬೇಕು ಇವತ್ತು.
ಭಾರತ್ ಮಾತಾ ಕಿ.
ಸೊ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವೆಲ್ಲ ಬ್ಯಾಕ್ಗ್ರೌಂಡಲ್ಲೆಲ್ಲ ನೋಡ್ತಾ ಇದ್ದೀರಾ, ಇವತ್ತು ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ. ಸೊ ಎಲ್ಲ ನೋಡ್ತಿದ್ದಾರೆ, ಎಲ್ಲರೂ ಎಲ್ಲರೂ ವೇಟ್ ಮಾಡ್ತಿದ್ದಾರಲ್ಲ ನಮ್ಮ ಗಣಪ ಹೊರ ಬರೋಕ್ಕೆ. ಸೊ ಹಂಗಾಗಿ ನಮ್ಮ ಕೀರ್ತಿನೂ ಇಲ್ಲಿದ್ದಾನೆ. <laughs> ಹಂಗಾಗಿ ನಾವೊಂದು ಸ್ವಲ್ಪ ಗಣಪನ ವಿಡಿಯೋ ಶಾರ್ಟ್ಸ್ ಎಲ್ಲ ತಕ್ಕೊಳ್ಳೋಣ ಅಂತೇಳಿ ನಾವೆಲ್ಲ ಬಂದ್ವಿ ಇಲ್ಲಿಗೆ. ಬಂದು ಇವಾಗೆಲ್ಲ ಒಂದು ಸಿನಿಮೆಟಿಕ್ಸ್ ಎಲ್ಲ ತಗೊಂಡು ಈ ಗಣಪತಿ ಹೊರಗೆ ಬಂದಮೇಲೆ ಮತ್ತಲ್ಲಿ ಉದ್ಘಾಟನೆ ಬೇರೆ ಆಗುತ್ತಲ್ಲ, ಸೊ ಹಂಗಾಗಿ ಉದ್ಘಾಟನೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಡಿ ಜೆ ಎಲ್ಲ ಸ್ಟಾರ್ಟ್ ಆಗೋದು. ಸೊ ಎಲ್ಲ ಮುಗಿಸಿ ಎಲ್ಲ ಸಿಗೋಣ ನೆಕ್ಸ್ಟ್ ಹೋಗ್ತಾ. ಇವಾಗ ನನ್ನ ವಾಯ್ಸು ಆಲ್ಮೋಸ್ಟ್ ಕೇಳಿಸ್ತಿದೆಲ್ಲ ಗೊತ್ತಾಗ್ತಿಲ್ಲ, ಬ್ಯಾಂಡ್ ಸೆಟ್ ಎಲ್ಲ ಬಡಿತಾ ಇದ್ದಾರೆ. ಸೊ ಹಂಗಾಗಿ ಇವಾಗೆಲ್ಲ ಮುಂದೆ ಡಿ ಜೆ ಎಲ್ಲ ಬರ್ತಾ ಇದೆ. ಇವಾಗ ಮುಂದೆ ಗಣಪ ಎಂಟ್ರಿ ಆಗ್ತಿದೆ ಗುರು. ಸೌಂಡ್ ಏನೋ ಕೇಳಲ್ಲ, ಎಲ್ಲ ಸಿನಿಮೆಟಿಕ್ ಸ್ಕ್ರಿಪ್ಟ್ಸಲ್ಲಿ ನಿಮಗೆಲ್ಲ ತೋರಿಸ್ತೀನಿ. ಸೊ ಎಲ್ಲ ಸ್ಟೇಟ್
ಭಾರತ್ ಮಾತಾ ಕಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ದೇಶದ ಒಂದೇ ಗಣಪತಿಯ ಬೃಹತ್ ಶೋಭಾಯಾತ್ರೆ ಉದ್ಘಾಟನೆಗೊಳ್ಳಲಿದೆ. ಈಗಾಗಲೇ ಉದ್ಘಾಟನೆ ಮಾಡಲಿಕ್ಕೆ ಪರಮ ಪೂಜ್ಯರೆಲ್ಲರೂ ಕೂಡ ಈಗ ಬಂದಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಕೆ ಎಸ್ ನವೀನ್ ಅವರು ವಿಧಾನ ಪರಿಷತ್ ಸದಸ್ಯರು, ಅವ್ರ ಮೇಲೆ ಬರಬೇಕು. ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂತಹ ಕೆ ಎಸ್ ನವೀನ್ ರವರು ಕೂಡ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತೇನೆ. ದಯವಿಟ್ಟು ರಾಮ ಲಕ್ಷ್ಮಣ ಜಾನಕಿ, ಭಾರತ್ ಮಾತಾ ಕಿ. ಚನ್ನಗಿರಿ ಇದೆ, ಆ ಕಡೆ ದಾಟ್ಬೇಕೀಗ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ಅದನ್ನೇ ಇವತ್ತು ಪಾಲಿಸ್ಕೊಂಡು ಹೋಗ್ಬೇಕು. ಇರದೇ ಇದ್ರೆ ನಿನ್ನ ಶಿರವನ್ನ ಕತ್ತರಿಸಿ ಹಾಕ್ತೇವು ಅಂತಕ್ಕಂಥ ಅತಿರೇಕದಿಂದ ಕೂಡಿದ್ದು.
ನಮಸ್ಕಾರ. ಏನ್ ಸರ್ ಬಹಳ ದಿನ ಮೇಲೆ ಸಿಕ್ಕಿದ್ದೀರಾ?
ಎಪ್ಪತ್ತೈದು ಹರೀಶ್ ರವರು
ಬಿಸಿಲು ನೋಡಿ ಹೆಂಗಿದೆ, ನಾವು ಫುಲ್ಲು ಜಿಂಜಿಕೊಂಡ್ಬಿಡ್ವಿ.
ಎಂಬತ್ತು ಮಂಜುನಾಥ್ ರವರು ಒಂದ್ಸಾರಿ,
ರಾಹುಲ ಕೀರ್ತಿ ಎಲ್ಲ ಫುಲ್ ಆನ್ ಫೈರ್.
ಎಂಬತ್ ಸಾವಿರ ರೂಪಾಯಿ ಮಂಜುನಾಥ್ ರವರು ಒಂದ್ಸಾರಿ, ಮಂಜುನಾಥ್ ರವರು ಎಂಬತ್ ಸಾವಿರ ರೂಪಾಯಿ ಎರಡ್ ಸಾರಿ, ಹರೀಶ್ ಎಂಬತ್ತೈದು ಸಾವಿರ ರೂಪಾಯಿ ಒಂದ್ ಸಾರಿ.
ಏನನ್ನ ಕೇಳಿಸಿಲ್ಲ ಅಂದ್ರೆ ಬೇಜಾರ ಬಿಡ್ರಿ, ಬಿಸಿಲು ಜಾಸ್ತಿ ಇದೆ, ಸೊ ಏನು ಮಾಡೋಕ್ಕಾಗಲ್ಲ. ಎಲ್ಲ ಆದ್ಮೇಲೆ ಡಿ ಜೆ ಟೈಮಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್.
ಸದಸ್ಯರಾಗಿರ್ತಕ್ಕಂತಹ ಕೆ ಎಸ್ ನವೀನ್ ರವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಸಮೇತ ಸ್ವಾಗತವನ್ನು ಕೋರ್ತಾರೆ. ಹಿಂದೂ ಮಹಾಗಣಪತಿಯ ಗೌರವಾಧ್ಯಕ್ಷ ಆಗಿರ್ತಕ್ಕಂತಹ ಷಡಾಕ್ಷರಪ್ಪರು ಸಮೇತ ಆಗಮಿಸಿದ್ದಾರೆ.
ಸೊ ಗಾಯ್ಸ್, ಇವತ್ತೆಲ್ಲರೂ ಇಲ್ಲಿದ್ದೀವಿ. ನಮ್ಮ ರಾಹುಲಲ್ಲಿ ಇನ್ನು ಶೂ ಹಾಕೊಂತ ಇದ್ದಾನೆ, ರೆಡಿ ಆಗ್ತದಾನೆ ಹುಡುಗ. ಸೊ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೊ ಅದಕ್ಕೆ ಎಲ್ಲ ಡಿ ಜೆ ಹತ್ರ ಇವಾಗ ಹೋಗಿ ಒಳ್ಳೆ ಡ್ಯಾನ್ಸ್ ಮಾಡ್ತೀವಿ. ಸೊ ಯಾರು ಮಿಸ್ ಮಾಡ್ಬೇಡಿ. ಇವಾಗ ಹೋದಾಗ ಎಲ್ಲರೂ ಸಿಗೋಣ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲೇಬೇಕು ಇವತ್ತು.
ಹಾ, ರೆಡಿ. ಇವಾಗ ಡಿ ಜೆ ಡ್ಯಾನ್ಸ್ ಮಾಡಕ್ ಹೋಗ್ತಿದೀವಿ. ಸೊ ಎಲ್ಲರೂ ಗೈಸ್, ನಮ್ಮ ಆಕಾಶ ಇಲ್ಲಿದ್ದಾನೆ, ಎಲ್ಲ ಚಿರು, ರಾಹುಲ್ ಮತ್ತು ಕೀರ್ತಿ ಎಲ್ಲರೂ. ಸೊ ಅಲ್ಲಿ ಹೋದ್ಮೇಲೆ ಎಲ್ಲ ಸಿಗೋಣ. ಓಕೆ, Ayyappa, ನೋಡ್ತಾ ಇದ್ದೀರಾ ಕ್ರೌಡ್ ಎಲ್ಲ.
Bye bye.
ಈ ಸತಿ ನಾಸಿಕ್ ಅವ್ರು ಬಂದಿಲ್ಲ. ಇವಾಗ ಡಿ ಜೆ ಹಾಕ್ತಾರಲ್ಲಿ, ಆನ್ ಮಾಡ್ತಾರಲ್ಲ ಮುಂದ್ಗಡೆ. ಸೊ ಡಿ ಜೆ ಆನ್ ಮಾಡಿದ ತಕ್ಷಣ ಎಲ್ಲ ಸ್ಟಾರ್ಟ್ ಮಾಡೋಣ. ಹೇಳ್ರಪ್ಪ. ಜೈ ಶ್ರೀರಾಮ್.
Twinkle, twinkle, little star, we all love you, Baba Star.
ಸೊ ನಾವು ಇವಾಗ ಮನೆಯಲ್ಲಿ ಒಂದು ರೆಸ್ಟ್ ತಗೊಂಡು ಮತ್ತೆ ಇನ್ನೊಂದ್ಸತಿ ಡಿ ಜೆ ಡ್ಯಾನ್ಸ್ ಮಾಡಕ್ಕಂತ ಬಂದ್ವಿ ಎಲ್ಲರಿಗೂ. ನಾನು, ನಮ್ಮ ದತ್ತು, ನಮ್ಮ ಚಿರು, ಕೀರ್ತಿ ಎಲ್ಲರೂ ಹಿಂದೆ ಇದೀವಿ. ಸೊ ಎಲ್ಲ ಇನ್ನು ಕುಣಿತವ್ರ ಗುರು, ಎಲ್ಲ ಡ್ಯಾನ್ಸ್ ಮಾಡ್ತಾವ್ರ ಎಲ್ಲರೂ. ಸೊ ನಿಮಗೆ ನನ್ನ ವಾಯ್ಸ್ ಕೇಳ್ತಿದ್ರೆ ಬಹಳ ಚೆನ್ನಾಗಿರುತ್ತೆ, ಕೇಳ್ತಿಲ್ಲ ಸಾರಿ, ಯಾರು ಬೇಜಾರು ಮಾಡ್ಕೊಂಬಿಡಿ. ಓಯ್ ದುಃಖ ಆಡ್ತಾವ್ರ ಗುರು ಎಲ್ಲ, ಅದೆಲ್ಲ ಕಾಮನ್ ಈ ರಶಲ್ಲಿ. ಸೊ ಡ್ಯಾನ್ಸ್ ಅಲ್ಲಿ ಹೋದ್ಮೇಲೆ ಎಲ್ಲ ಜಾಯ್ನ್ ಆಗೋಣ. ಓಕೆ.
ಸೊ ಸ್ನೇಹಿತರೆ, ಇವಾಗ ಎಲ್ಲರೂ ಇವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿಂದ ಮುಂದೆ ಕಂಟಿನ್ಯೂಟಿ
ಇಲ್ಲ ಡ್ಯೂಟಿ ಚೆನ್ನಾಗಿ ಬಿಟ್ಟಿದ್ದೀವಿ ನಾವು, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಓಕೆ ಬಂದ, ಸೊ ಅದಕ್ಕೆ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. Until and take care, bye bye. ಹೇಳ ಬಾಯ್.
Bye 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 bye.